ಎಲ್ಲರಿಗೂ ನಮಸ್ಕಾರ. Sparsha academy YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. Vao kannada ತರಗತಿಗಳು Class two ವಿರುದ್ಧಾರ್ಥಕ ಪದಗಳು. ತೆಂಕಣ ವಿರುದ್ಧ ಪದ ಏನಾಗಿರುತ್ತೆ ಅಂತ ಹೇಳಿದ್ರೆ ಆಪ್ಷನ್ಸ್ ನೋಡ್ಕೊಳ್ಳೋಣ. ಮೂಡಣ, ಬಡಗಣ, ಪಡುವಣ, ತೆಗಣ ಅಂತಿದೆ. ಆಪ್ಷನ್ ಬಂದು ಬಡಗಣ. ಓಕೆ, ತೆಂಕಣ, ಮೂಡಣ, ಬಡಗಣ, ಪಡುವಣ ಇದು ಬಂದು ದಿಕ್ಕುಗಳಾಗಿರುತ್ತೆ. ತೆಂಕಣ ವಿರುದ್ಧ ದಿಕ್ಕು ಬಂದು ಬಡಗಣ. ಸಂಧ್ಯಾಕಾಲ ವಿರುದ್ಧ ಪದ ಮಧ್ಯಾಹ್ನ, ಪ್ರಾತಃ ಕಾಲ, ರಾತ್ರಿ, ಒಳ್ಳೆಯ ಕಾಲ. ಇದು ಬಂದು ಪ್ರಾತಃ ಕಾಲ. ಓಕೆ, ಸಂಧ್ಯಾಕಾಲ ಅಂದರೆ ಈವ್ನಿಂಗ್ ಆಗಿರುತ್ತೆ, ಪ್ರಾತಃ ಕಾಲ. ಓಕೆ, ದುರ್ಬಲ ವಿರುದ್ಧ ಪದ ಅಬಲ, ಬಲ, ಸಬಲ, ನಿರ್ಬಲ. ಆನ್ಸರ್ is ಸಬಲ, ಆಪ್ಷನ್ ತ್ರೀ. ಮಾನವ ವಿರುದ್ಧ ಪದ ಏನು ಅಂತ ನೋಡ್ಕೊಳ್ಳೋಣ. ಆಪ್ಷನ್ಸ್ ನರ, ಅಮಾನವ, ದಾನವ, ಕ್ರೂರಿ. ಸೊ ಆಪ್ಷನ್ ಸಿ ದಾನವ, ಮಾನವ, ದಾನವ. ಓಕೆ, ಸೊ ಫ್ರೆಂಡ್ಸ್, V A ಮತ್ತು ಪಿ ಡಿ ಒಗೆ ಬೇಕಾಗಿರುವಂತಹ ಮಾಡೆಲ್ ಕ್ವಶನ್ ಪೇಪರ್ಸ್ ನಮ್ಮಲ್ಲಿದೆ Sparsha academy ಹತ್ರ. ನಿಮಗೇನಾದರೂ ಬೇಕಿದ್ದಲ್ಲಿ ಈ ಕಾಣುತ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಇದರ ಜೊತೆಗೆ group B welfare officer notes ಏನಾದರೂ ಬೇಕಿದ್ದರೆ ಕೂಡ ಇದೇ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಕಂಪ್ಲೀಟ್ ಸಿಲೆಬಸ್ ನಮ್ಮಲ್ಲಿದೆ. ಓಕೆ, ಕಂಪ್ಲೀಟ್ ಸಿಲೆಬಸ್ನ ಕವರ್ ಮಾಡಿರುವಂಥದ್ದು. ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೂಡ ಸಿಲೆಬಸ್ ಪ್ರಕಾರ ಮಾಡೆಲ್ ಕ್ವಶನ್ ಪೇಪರ್ಸ್ನ ಮಾಡಿರುವಂಥದ್ದು. ಅದರಲ್ಲಿ ಆರ್ ಡಿ ಪಿ ಆರ್ ಕೂಡ ಕವರ್ ಆಗಿದೆ, ಕರೆಂಟ್ ಅಫೇರ್ಸ್ ಕೂಡ ಕವರ್ ಆಗಿರುತ್ತೆ. ಓಕೆ, ನಿಮಗೇನಾದರೂ ಬೇಕಿದ್ದಲ್ಲಿ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಸುವಿಖ್ಯಾತಿ ಪದದ ವಿರುದ್ಧ ರೂಪ ಏನು? ಸುಪ್ರಸಿದ್ಧ, ಕುವಿಖ್ಯಾತಿ, ಅಪ್ರಸಿದ್ಧ, ಪ್ರಸಿದ್ಧ. ಆಪ್ಷನ್ ಬಿ ಕುವಿಖ್ಯಾತಿ. ಆಸಿಕ್ತ ಪದದ ವಿರುದ್ಧ ರೂಪ ನಾಸಿಕ್ತ, ನಾಸಿಕ, ಧಾರ್ಮಿಕ, ಸಿರಿವಂತ. ಸೊ ಆನ್ಸರ್ is ನಾಸ್ತಿಕ. ಓಕೆ, ನಾಸ್ತಿಕ. ಸೆವೆಂತ್ ಒನ್, ಜಾತ ಪದದ ವಿರುದ್ಧ ರೂಪ ಅಜಾತ, ವಿಜಾತ, ಹುಟ್ಟು, ಸಾವು. ಅಜಾತ ಆಗಿರುತ್ತೆ. ಓಕೆ, ಮತ್ಸರ ಪದದ ವಿರುದ್ಧ ರೂಪ ಹೊಟ್ಟೆ ಕಿಚ್ಚು, ಅಮತ್ಸರ, ದುರ್ಮತ್ಸರ, ನಿರ್ಮತ್ಸರ. ನಿರ್ಮತ್ಸರ. ಓಕೆ, ನಿರ್ಮತ್ಸರ ಬಂದು ವಿರುದ್ಧ ಪದ ಆಗಿರುತ್ತೆ ಮತ್ಸರಕ್ಕೆ. ಹೇಡಿ. ಆಪ್ಷನ್ ಎ ಧೈರ್ಯವಂತ, ಬಿ ಶೂರ, ಶಕ್ತಿವಂತ, ಬುದ್ಧಿವಂತ. ಆಪ್ಷನ್ ಟು ಶೂರ ಆಗಿರುತ್ತೆ, ಹೇಡಿಗೆ ಶೂರ. ಓಕೆ, ಹಗಲು ಪದದ ವಿರುದ್ಧ ರೂಪ ಇರುಳು, ಕತ್ತಲೆ, ಕಪ್ಪು, ಹಗಲು. ಆಪ್ಷನ್ ಎ ಇರುಳು. ವ್ಯಕ್ತ ಪದದ ವಿರುದ್ಧ ರೂಪ ಅಭಿವ್ಯಕ್ತಿ, ಅವ್ಯಕ್ತ, ವ್ಯಕ್ತಿಹೀನ, ಸುವ್ಯಕ್ತ. ಆಪ್ಷನ್ ಟು ಅವ್ಯಕ್ತ ಆಗಿರುತ್ತೆ. ಆಯಾಸ ಪದದ ವಿರುದ್ಧ ರೂಪ ನಿರಾಯಾಸ, ಪ್ರಯಾಸ, ಸುಸ್ತು, ವಿಪರ್ಯಾಸ. ಸೊ ಆಯಾಸ ಪದದ ವಿರುದ್ಧ ರೂಪ ಬಂದು ನಿರಾಯಾಸ. ಓಕೆ. ಸ್ವದೇಶ ಪದದ ವಿರುದ್ಧ ರೂಪ ಪ್ರದೇಶ, ವಿದೇಶ, ತಾಯ್ನಾಡು, ಸಂದೇಶ. ಆಪ್ಷನ್ ಟು ವಿದೇಶ. ಸ್ವದೇಶ ಅಂದರೆ ನಮ್ಮದು, ವಿದೇಶ ಅಂತ ಹೇಳಿದ್ರೆ ಹೊರದೇಶಗಳು. ಅಂತರ್ಮುಖಿ, ಹಿಮ್ಮುಖ, ಬಹಿರ್ಮುಖಿ, ಸಮ್ಮುಖ, ಒಮ್ಮುಖ. ಆಪ್ಷನ್ ಟು ಬಹಿರ್ಮುಖಿ. ಓಕೆ. ಹದಿನೈದನೇದು ಉತ್ಕರ್ಷ ಪದದ ವಿರುದ್ಧ ರೂಪ ಅತಿಕರ್ಷ, ಅಪಕರ್ಷ, ನಿಷ್ಕರ್ಷ, ಪರಾಕರ್ಷ. ಆಪ್ಷನ್ ಟು ಅಪಕರ್ಷ. ಸಿಕ್ಸ್ಟೀನ್ತ್ ಒನ್ ಪ್ರಾಚೀನ ಪದದ ವಿರುದ್ಧ ರೂಪ ಸುಪ್ರಾಚೀನ, ಅರ್ವಾಚೀನ, ನಿಷ್ಪ್ರಾಚೀನ, ಹಳೆಯ ಕಾಲ. ಪ್ರಾಚೀನ ಅಂತ ಹೇಳಿದ್ರೆ ಹಳೆಯದು. ಓಕೆ, ಸೊ ಇದಕ್ಕೆ ಆನ್ಸರ್ ಬಂದು ಅರ್ವಾಚೀನ ಆಗಿರುತ್ತೆ, ಆಪ್ಷನ್ ಟು. ಸಂಸ್ಕೃತ ಪದದ ವಿರುದ್ಧ ರೂಪ ಸುಸಂಸ್ಕೃತ, ಅಸಂಸ್ಕೃತ, ಪ್ರಾಕೃತ, ವಿಕೃತ. ಆಪ್ಷನ್ ಟು ಅಸಂಸ್ಕೃತ. ಗುಣ ಪದದ ವಿರುದ್ಧ ರೂಪ ಸಗುಣ, ಅವಗುಣ, ಸುಗುಣ, ಅಗುಣ. ಆಪ್ಷನ್ ಟು ಅವಗುಣ. ವಿದ್ರೂಪ ಪದದ ವಿರುದ್ಧ ರೂಪ ತದ್ರೂಪ, ಸುರೂಪ, ಸುದ್ರೂಪ, ಕುರೂಪ. ಆಪ್ಷನ್ ತ್ರೀ ಸುದ್ರೂಪ ಆಗಿರುತ್ತೆ. ಓಕೆ. ಕರಾರು ಪದದ ವಿರುದ್ಧ ರೂಪ ಅಕರಾರು, ತಕರಾರು, ಸಡಿಲ, ಕಠಿಣ. ಆಪ್ಷನ್ ಟು ತಕರಾರು ಆಗಿರುವಂಥದ್ದು. ಓಕೆ, ಸೊ ಫ್ರೆಂಡ್ಸ್, ನಮ್ಮಲ್ಲಿ ವಿ ಎ ಒಗೆ ಬೇಕಾಗಿರುವಂತಹ ಮಾಡೆಲ್ ಕ್ವಶನ್ ಪೇಪರ್ಸ್ ಇದೆ. ಇದಾದ ನಂತರ group B welfare officer notes ಕೂಡ ಲಭ್ಯವಿರುತ್ತೆ. ನಿಮಗೇನಾದರೂ ಬೇಕಿದ್ದಲ್ಲಿ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಓಕೆ, ಈ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ಫ್ರೆಂಡ್ಸ್, ಇಲ್ಲಿಗೆ V A O Kannada classes crash course ನಡೀತಿದೆ. ಲಾಸ್ಟ್ ಕ್ಲಾಸಲ್ಲಿ ಸಮಾನಾರ್ಥಕ ಪದಗಳನ್ನ ಮುಗಿಸ್ಕೊಟ್ಟಿದ್ವಿ. ಈ ಒಂದು ಕ್ಲಾಸಲ್ಲಿ ವಿರುದ್ಧಾರ್ಥಕ ಪದಗಳನ್ನ ಮುಗಿಸ್ಕೊಟ್ಟಿದ್ವಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಬಂದು ಜೋಡಿ ನುಡಿ ಆಗಿರ್ಬೋದು, ಇಲ್ಲಾಂದರೆ ಕವಿಗಳ ಪರಿಚಯ ಆಗಿರ್ಬೋದು. ಸೊ ಇದೇ ಥರನೇ ಕ್ಲಾಸೆಲ್ಲ ಹೋಗ್ತಿರುತ್ತೆ. So up to exams, V A O exam ಆಗೋ ತನಕನೂ ಕ್ರ್ಯಾಶ್ ಕೋರ್ಸ್ ನಡೀತಾ ಇರುತ್ತೆ. ಈ ಒಂದು ಕ್ರ್ಯಾಶ್ ಕೋರ್ಸ್ನ ನೋಡಿಕೊಂಡ್ರೆ ತರ್ಟಿ ಫೈವ್ ಮಾರ್ಕ್ಸ್ಗೆ ಮೋರ್ ದ್ಯಾನ್ ಟ್ವೆಂಟಿ ಮಾರ್ಕ್ಸ್ನ ನೀವು ಈಸಿಯಾಗಿ ನೀವು ರೈಟ್ ಮಾಡಬಹುದು ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ Sparsha academy ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಗಾಡ್ ಬ್ಲೆಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.